ಅಲ್ಲಲ್ಲ ಬಾಮೈದ, ಎಲ್ಲೂ ಜಾಗ ಸಿಗ್ಲಿವನ ನಿಂಗೆ? ಲೋ ಅಣ್ತಮ್ಮ, ಅದು ಸಾಂಗ್ ಅಲ್ಲ ಕಣ್ರೋ, ಪೊಲೀಸ್ ಅವ್ರ ಸೈರನ್ ಕಂಡ್ಬಿಡ್ರು.
ಲೇ, ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬರೀ ಇಂಥದೆಯಾ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great.
ಅಲ್ರಲ್ಲ, ಕಸ ಎತ್ಕೊಂಡೋಗೋ ಲಾರಿನೂ ಬಿಡ್ತಿಲ್ವಲ್ರೋ, ಏನ್ರೋ ಬಂದಿರೋದು ನಿಮಗೆ? ಅಂತಮ್ಮ, ಗಾಂಧೀಜಿಗೂ RCB T shirt ಹಾಕ್ಬಿಟ್ಟಲ್ಲೋ. ಅಲ್ಲ ಬಾಮೈದ, ಕೋತಿ ರಾಮನ್ ಫ್ರೆಂಡ್ ಏನೋ ನೀನು, ಹೆಂಗ್ ಹೇಗಲ್ ಕುತ್ಕೊಂಬಿಟ್ಟಲ್ಲ?
ಸ್ನೇಹಿತರೆ, ಹುಡುಗಾಟಿಕೆಯ ಆಕರ್ಷಣೆಗೆ ಬಲಿಯಾಗಿ ಜೀವನವನ್ನ ಹಾಳು ಮಾಡ್ಕೋಬೇಡಿ. ಕಾಲ ಕಾಲಕ್ಕೆ ಆಸಕ್ತಿಗಳು ಬರುವುದು ಸಹಜ, ಆದರೆ ಬುದ್ಧಿವಂತರಾಗಿ ತೀರ್ಮಾನ ತೆಗೆದುಕೊಳ್ಳೋದು ಮುಖ್ಯ. ಜೀವನದಲ್ಲಿ ಆಸೆಗಿಂತ ಬಹುಮುಖ್ಯವಾದದ್ದು ನಮ್ಮ ಗುರಿ. ತಾತ್ಕಾಲಿಕ ಸಂತೋಷಕ್ಕಾಗಿ ಶಾಶ್ವತವಾದ ದುಃಖವನ್ನ ಆಹ್ವಾನಿಸಬೇಡಿ. ನಿಮ್ಮನ್ನೇ ನಂಬಿರುವ ನಿಮ್ಮ ಕುಟುಂಬನ ಒಮ್ಮೆ ನೆನಪಿಸ್ಕೊಳ್ಳಿ.
ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನನ್ನ ನೋಡ್ತೀರಾ? ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡದೇ ಇದ್ರು ಪರವಾಗಿಲ್ಲ. ಮನೇಲಿ ವಯಸ್ಸಾದ ತಂದೆ ತಾಯಿಂದಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡ್ತಿ ನೀವು ಆಗಿರ್ತೀರಾ, ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದು ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದ್ ನಿಮ್ಗೆ ಇಷ್ಟನಾ?